Swadesh Media ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ಬಂದು dg ravikumar. ನಾನು ಗುರು ಪರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ಪೈಲ್ಸು. ಬಹಳಷ್ಟು ಜನಗಳಿಗೆ ಕಾಡ್ತಾ ಇರ್ತಕ್ಕಂಥದ್ದು ಏನಂದರೆ ಪೈಲ್ಸು. ಕಾರಣ ಏನು ಅಂತಂದರೆ ತಿಂತಕ್ಕಂಥ ಆಹಾರ ಪದಾರ್ಥಗಳು ಬಹಳಷ್ಟು ಜನಗಳಲ್ಲಿ ಫ್ಯಾಟ್ ಅನ್ನೋದು ಹೆಚ್ಚಿಗೆ ಆಗ್ತಾ ಇದೆ. ಅದರ ಜೊತೆಗೆ ಟೇಸ್ಟಿಂಗ್ ಪೌಡ್ರ್ ಅಂತೆ, ವೆನ್ನಿಗರ್ ಅಂತೆ, ಇಂಥ ಹಲವು ಬಗೆಯ ವಸ್ತುಗಳು, ಕೆಮಿಕಲ್ ವಸ್ತುಗಳು ಸೇರಿ ಸೇರಿ ಮನುಷ್ಯನ ಡೈಜೆಷನ್ ಹಾಳು ಮಾಡಿಬಿಟ್ಟಿದೆ. ಡೈಜೆಷನ್ ಸಿಸ್ಟಮ್ ಹಾಳಾಯಿತು ಅಂದ್ಕೊಳ್ಳಿ, ಮಲಬದ್ಧತೆ ಸ್ಟಾರ್ಟ್ ಆಗುತ್ತೆ. ಮಲಬದ್ಧತೆ ಸ್ಟಾರ್ಟ್ ಆಯಿತು ಅಂದರೆ ಪೈಲ್ಸ್ ಅನ್ನೋದು ತಾನಾಗೆ ಉಟ್ಕೊಂಡ್ಬಿಡ್ತದೆ. ಪೈಲ್ಸ್ಗಳಲ್ಲಿ ನಾಲ್ಕರಿಂದ ಐದು ಥರ ಪೈಲ್ಸ್ಗಳಿದ್ದಾವೆ. ಒಂದು ಒಣ ಪೈಲ್ಸು ಅಂತ ಕರಿತೀವಿ. ಗುದಸ್ಥಾನದಲ್ಲಿ ಒಣಗಿದ ಒಣಗಿದ ಮೇಲೆ ಏನಾಗುತ್ತೆ, ಕ್ರ್ಯಾಕ್ಸ್ ಕ್ರ್ಯಾಕ್ಸ್ ಬಿಡ್ತಾ ಇರ್ತದೆ, ಅದು ಒಣ ಪೈಲ್ಸು ಅಂತ. ಒಳ ಪೈಲ್ಸು ಅಂತ ಬರುತ್ತೆ. ಒಂದು ಇಂಟೀರಿಯರ್ ಪೈಲ್ಸ್ ಅಂತ ಕರೀತಾರಲ್ಲ, ಅದು ಒಳ ಪೈಲ್ಸು. ಒಳಗಡೆ ಮೊಳಕೆಗಳು ಮೊಳಕೆಗಳೇ ಇರ್ತವೆ, ಕಾಣಿಸೋದಿಲ್ಲ, ಆದರೆ ನೋವು ಮಾತ್ರ ಇರ್ತದೆ. ಮಲವಿಸರ್ಜನೆ ಮಾಡಬೇಕಾದ್ರೆ ಸಮಸ್ಯೆ, ನೋವು, ವಿಪರೀತ ಉರಿ ಈ ಥರ ಬರ್ತಾ ಇರ್ತದೆ. ಇನ್ನೊಂದು ಮೇಲ್ಗಡೆನೆ ಗುಳ್ಳೆಗಳು ಗುಳ್ಳೆಗಳು ಪೇ ಬರ್ತಾ ಇರ್ತವೆ. ಅಂದರೆ ನಮ್ಮ ಮೊಡವೆಗಳು ಯಾವ ರೀತಿ ಬರ್ತದೋ ಆ ರೀತಿ ಪಿಂಪಲ್ಸ್ ಥರ ಮೊಳಕೆಗಳು ಸ್ಟಾರ್ಟ್ ಆಗ್ತವೆ. ತದನಂತರ ಮೂರನೇದು ನಾಲ್ಕನೇದು ಪಿಸ್ಟುಲ. ಪಿಸ್ಟುಲ ಅಂದರೆ ಭಗಂಧರ ಅಂತ ಕರಿತೀವಿ. ಭಗಂಧರ ಅಂದರೆ ಒಂದು ಹೋಲೇನಾದರೂ ಗುದಸ್ಥಾನದಿಂದ ಆ ಪಕ್ಕದಲ್ಲಿ ಅರ್ಧ ಇಂಚು ಕಾಲು ಇಂಚು ಪಕ್ಕದಲ್ಲಿ ಒಂದು ಹೋಲ್ ಉತ್ಪತ್ತಿ ಆಗುತ್ತೆ. ಒಳಗಿಂದ ಬಂದು ಆಚೆಗಡೆಗೆ ಕೀವು ರಕ್ತ ಎಲ್ಲ ಆಚೆ ಬರ್ತಾ ಇರ್ತದೆ. ಇದನ್ನು ಭಗಂಧರ ಅಂತ ಕರಿತೀವಿ. ಒಂದು ಇದ್ದರೆ ಭಗಂಧರ ಅಂತೀವಿ. ಎರಡು ಮೂರು ಅಥವಾ ಇದ್ದರೆ ಈ ಥರ ಇದ್ದರೆ ಅದನ್ನು ವಲ್ಮಿಕ ಭಗಂಧರ ಅಂತ ಕರಿತೀವಿ. ಈ ರೀತಿ ಸಮಸ್ಯೆ. ಅದರ ಜೊತೆಗೆ ಇನ್ನೊಂದು ಬರುತ್ತೆ, ಗೂದೆ ರೋಗ ಅಂತ ಬರುತ್ತೆ. ಗೂದೆ ಅಂದರೆ ಯಾವ ರೀತಿ ಅಂತಂದರೆ ಗುದಸ್ಥಾನದಿಂದ ಒಳಗಡೆಗೆ, ಗುದಸ್ಥಾನದಲ್ಲಿ ಒಳಗಿನ ಕರುಳು ಆಚೆ ಕಿತ್ಕೊಂಡ್ಬರ್ತದೆ. ಆ ಕರುಳು ಬುಡ್ಡೆ ಬುಡ್ಡೆಗಳ ಥರ ಊದ್ಕೊಳ್ಳೋದು ಅಥವಾ ಕರುಳು ಉದ್ದಕ್ಕೆ ಬರೋದು, ಈ ರೀತಿ ಸಮಸ್ಯೆಗಳಿರ್ತವೆ. ಇದನ್ನು ಗೋದೆ ಅಂತ ಕರೀತಾರೆ. ಈ ರೀತಿ ನಾಲ್ಕರಿಂದ ಐದರ ರೀತಿ ಪೈಲ್ಸ್ಗಳಿದ್ದಾವೆ. ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನೀವು ಇಂಗ್ಲೀಷ್ ಮೆಡಿಸಿನ್ಸ್ಗೆ ಅಲ್ಲಿ ಇಲ್ಲಿ ಹೋದಾಗ ಏನಾಗುತ್ತೆ ಅಂತಂದರೆ ಆಪರೇಷನ್ ಬಿಟ್ಟರೆ ಬೇರೆ ಗತಿ ಇಲ್ಲ, ಆಪ್ರೇಷನ್ ಮಾಡಿಸ್ಕೋಬೇಕು. ಒಂದು ಸರಿ ಏನೋ ಆಪ್ರೇಷನ್ ಮಾಡಿಸ್ಕೊತೀರಾ, ಬೇರು ಸಮೇತ ಹೋಗಬೇಕು. ಆಪ್ರೇಷನ್ ಅಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಯನ್ನು ಮಾತ್ರ ಅವ್ನು ತೆಗಿತಾರಷ್ಟೇ, ಆದರೆ ಒಳಗಡೆ ಬ ರಕ್ತದಲ್ಲಿರ್ತಕ್ಕಂಥ ಅಂಶ ಎಲ್ಲ ಆಚೆ ಹೋಗ್ಬೇಕು ನಿಮಗೆ. ಅದಕ್ಕೆ ನೀವು ಹೊಲಗು ಹೊರಗು, ಹೊರಗು ಮತ್ತು ಒಳಗು ಎರಡೂ ಔಷಧಿ ತಗೊಂತ ಬಂದಾಗ ಆ ಸಮಸ್ಯೆ ಬಗೆಹರಿತದೆ. ಏನಪ್ಪ ಅಂತಂದರೆ ನೋಡಿ, ಪೈಲ್ಸ್ ಬಂದಿರತಕ್ಕಂಥವ್ರು ಮುಖ್ಯವಾಗಿ ಇರಬೇಕಾಗಿರೋದು ಪಥ್ಯ ಕರೆಕ್ಟಾಗಿರಬೇಕು. ಚಿಕನ್ನು, ಹಸಿಮೆಣಸಿನಕಾಯಿ, ಬದನೆಕಾಯಿ, ಹುಣಸೆಹಣ್ಣು, ಮೀನು ಅಥವಾ ವಾತ ಪದಾರ್ಥಗಳು ಇವೆಲ್ಲ ಸ್ವಲ್ಪ ಬಂದ್ ಮಾಡಬೇಕು. ಬಂದ್ ಮಾಡಿ ನಿಮ್ಮ ಆರೋಗ್ಯ ನೀವು ಉಳಿಸ್ಕೊಂಡ್ರೆ ಅನ್ಕೊಳ್ಳಿ, ಸರೋಗುತ್ತೆ. ಇಲ್ಲಾಂದರೆ ಅದು ಬರ್ತಾ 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 ವಿಪರೀತ ಆಗ್ಬಿಟ್ಟು ನರಕ ಯಾತನೆ ಅನುಭವಿಸ್ತಾ ಇರ್ತೀರ. ಆದರೂ ನಿಮಗೆ ತಿನ್ನೋದು ಮಾತ್ರ ತಪ್ಪೋದಿಲ್ಲ. ಪಥ್ಯ ಅಂದರೆ ಅಯ್ಯೋ ಯಾರು ಸರ್ ಇರ್ತಾರೆ ಪಥ್ಯ ಅಂತೀರ. ಆದರೆ ಬೆಳಗ್ಗೆ ಎದ್ದು ಕೂಡಲೇ ಬಾತ್ರೂಮಲ್ಲಿ ಕೂತಾಗ ಒಂಬತ್ತು ತಿಂಗಳು ಹೆಂಗಸು ಯಾವ ರೀತಿ ಹೆರಿಗೆ ನೋವು ಪಡ್ತಾಳೋ ಆ ರೀತಿ ನೋವು ಪಡ್ತಾನೇ ಇರ್ತಾರೆ ಇವ್ರೂ. ಆದರೂ ಬಾಯಿಗೆ ರುಚಿ ಮಾತ್ರ ತಪ್ಪಂಗಿಲ್ಲ ಇವರಿಗೆ. ಈ ರೀತಿ ಸಮಸ್ಯೆಗಳಿರ್ತವೆ. ಅಂತ ಅವ್ರು ಏನು ಮಾಡಬೇಕು ಅಂತಂದರೆ ನೋಡಿದು ಮುಟ್ಟಿದ್ರೆ ಮುನಿ ಅಂತ ಕರಿತೀವಿ, ಹೊಲ ಮುಚ್ಚುಗ ಅಂತ ಕರಿತೀವಿ. ಇದನ್ನು ನಾವೇನು ಮಾಡಬೇಕು ಅಂತಂದರೆ ನೋಡಿ, ಇದು ಹೊಲ ಮುಚ್ಚುಗ.
ಇದು ಮುಟ್ಟಿದ್ರೆ ಮುನಿ. ಈ ಸೊಪ್ಪನ್ನ ನೀವೇನು ಮಾಡಬೇಕು ಅಂತಂದರೆ ಒಂದಷ್ಟು ಸೊಪ್ಪು ಕಿತ್ಕೊಳ್ಳಿ. ಕಿತ್ಕೊಂಡು ಬಾಯಿಗೆ ಹಾಕೊಂಡು ಅಗೀಬೇಕು. ಚೆನ್ನಾಗಿ ಅಗದ್ಬಿಡಿ. ಅಗದ್ಬಿಟ್ಟಾಗ ಏನಾಗುತ್ತೆ ಅಂತಂದರೆ ನಮ್ಮ ಎಂಜಿಲು ಅದನ್ನು ವಾಕಾಮೃತ ಅಂತ ಕರೀತಾವೆ ಆಯುರ್ವೇದದಲ್ಲಿ. ವಾಕಾಮೃತ ಅಂದರೆ ಎಂಜಿಲ್ನ. ಇದನ್ನೇನು ಮಾಡ್ತೀವಿ, ಅದು ಎಂಜಿಲು ಪ್ಲಸ್ ಇದು ಸೇರಿಸಿ ಚೆನ್ನಾಗಿ ಅಗದು ಜಿಗಿಬೇಕು. ಅಗದುಬಿಟ್ಟು ಒಂದಷ್ಟು ದಪ್ಪ ಉಂಡೆ ಥರ ಮಾಡಿಕೊಂಡು ಗುದಸ್ಥಾನದಲ್ಲಿ ಕ್ಲಿಯರಾಗಿ ಸ್ವಲ್ಪ ಒಳಕ್ಕೆ ತಳ್ಳಿಬಿಟ್ಟು ಆ ಜಾಗದಲ್ಲಿ ಮೊ ಟೋಟಲಾಗಿ ಮೆತ್ತಬಿಡಿ. ಪಟ್ಟು ಥರ ಹಾಕ್ಬಿಟ್ಟು ಒಂದು ಕಚ್ಚಾ ಥರ ಬಟ್ಟೆ ಕಟ್ಕೊಂಬಿಡಿ, ಟೈಟಾಗಿ ಕಟ್ಕೊಂಡು ಮಲ್ಕೊಂಬಿಡಿ. ಬ ರಾತ್ರಿ ಹಾಕ್ಕೊಂಡು ಬೆಳಗ್ಗೆ ಮಲ ಬೆಳಗ್ಗೆ ಎದ್ದು ನೀಟಾಗಿ ಅದನ್ನು ಬಿಚ್ಚಿಬಿಟ್ಟು ಮೂದ ಮಲ ವಿಸರ್ಜನೆ ಆಯಿತು ಅಂದರೆ ಅದೆಲ್ಲ ಆಚೆ ಬಂದ್ಬಿಡ್ತದೆ. ಆಚೆ ಬಂದ್ಬಿಟ್ಟು ಏನು ಮಾಡ್ತದೆ, ಆವಾಗ ನೀವು ವಾಶ್ ಮಾಡ್ಕೊತಾ ಇರಿ. ಈ ರೀತಿ ಮಾಡ್ಕೊತ ಬಂದಾಗ ಅಲ್ಲಿರ್ತಕ್ಕಂಥ ಪೈಲ್ಸ್, ಇಂಟೀರಿಯರ್ ಪೈಲ್ಸ್ ಆಗ್ಬೋದು, ಆಚೆಗಡೆ ಪೈಲ್ಸ್ ಆಗ್ಬೋದು, ಫಿಸ್ಟುಲಾ ಆಗ್ಬೋದು, ಏನೇ ಸಮಸ್ಯೆ ಇರಲಿ ಅದೆಲ್ಲ ಸಂಪೂರ್ಣವಾಗಿ ನಯವಾಗ್ತಾ ಬರ್ತದೆ. ಆಮೇಲೆ ರಾತ್ರಿ ಹೊತ್ತು ತಿನ್ನಬೇಕಾದ್ರೆ ನೀವೇನು ಮಾಡ್ತೀರ, ಹೆಚ್ಚಿಗೆ ಸೊಪ್ಪಿನ ಕಾಳುಗಳು, ಸೊಪ್ಪಿನ ಪದಾರ್ಥಗಳು, ಕಾಳುಗಳು ಬಳಸೋಂಗಿಲ್ಲ. ಸೊಪ್ಪಿನ ಪದಾರ್ಥಗಳು ಹೆಚ್ಚಿಗೆ ಬಳಸ್ಕೊಳ್ಳಿ. ಯಾಕೆ ಅಂತಂದರೆ ಮಲವಿಸರ್ಜನೆ ಅನ್ನೋದು ಗಟ್ಟಿ ಬರ್ತಾ ಇರ್ತದೆ. ನೀವು ಯಾವಾಗ ಸೊಪ್ಪಿನ ಪಲ್ಯಗಳಾಗ್ಬೋದು, ಸೊಪ್ಪಿನ ಸಾರು ಆಗ್ಬೋದು, ಇವೆಲ್ಲ ಹೆಚ್ಚಿಗೆ ಬಳಸ್ತಾ ಇರ್ತೀರೋ ಮಲವಿಸರ್ಜನೆ ಫ್ರೀ ಆಗ್ತಾ ಬರ್ತದೆ. ಈ ಸಮಸ್ಯೆ ಇರ್ತಕ್ಕಂಥವ್ರು ನೀವು ನೀವಾಗ ಮಾಡ್ಕೊಳ್ಳಿ. ಇದು ನಮ್ಮ ಕಡೆ ಎಲ್ಲ ಕಡೆ ಸಿಗ್ತದೆ, ಯಾರು ಬೇಕಾದರೂ ಬಳಸ್ಕೋಬೋದು. ನಿಮಗೆ ನೀವಾಗ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ, ಇಲ್ಲ ಸರ್ ನಮ್ಗೆ ಅವೆಲ್ಲ ಟೈಮ್ ಸಿಗೋದಿಲ್ಲ, ನಾವೆಲ್ಲ ಆಚೆಗಡೆ ಓಡಾಡೋದು, ಕೆಲಸಗಳಲ್ಲಿ ಬ್ಯುಸಿ ಇರ್ತೀವಿ ಅಂತ ಸಮಸ್ಯೆ ಇದೆ ನಮಗೆ ಅಂತ ಯಾರಾದರೂ ಇದ್ದರೆ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ, ನಾನು ಕಲಿಸ್ಕೊಡ್ತೀನಿ. ಈ ಒಂದು ವಿಡಿಯೋನ ನಿಮ್ಗೆ ನೀವಾಗ ಮಾಡ್ಕೋಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.